ತಿಳ್ಕೊಂಡು ನಾಯಿ ಅಂದ್ಕೊಂಡೆ ನಾನು. ಆಮೇಲೆ ನೋಡಿದ್ರೆ ಅದು ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಚಿರತೆ.
ಕಾಡಿನಿಂದ ಆಹಾರ ಅರಸಿ ನಾಡಿನತ್ತ ಬರ್ತಾ ಇರುವಂತಹ ವನ್ಯಜೀವಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣವೇ ನಗರೀಕರಣ ಆಗ್ತಾ ಇರುವಂತದ್ದು. ಬನ್ನೇರುಘಟ್ಟ ಅಭಯಾರಣ್ಯಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಪ್ರದೇಶಗಳಿಗೆ ಇತ್ತೀಚಿನ ದಿನಗಳಲ್ಲಿ ಚಿರತೆಗಳು ದಾಂಗುಡಿ ಇಡುತ್ತಿವೆ. ಈಗ ಜಿಗಣಿಯ ಹೃದಯ ಭಾಗಕ್ಕೆ ಆಗಮಿಸಿದೆ. ಜಿಗಣಿಯ ಕುಂಟ್ಲೂರೆಡ್ಡಿ ಲೇಔಟ್ನ ವೆಂಕಟೇಶ್ ಎಂಬುವರ ಮನೆಯಲ್ಲಿ ಇದೀಗ ಈ ಒಂದು ಚಿರತೆ ಲಾಕ್ ಆಗಿದೆ. ಬೆಳ್ಳಂಬೆಳಗ್ಗೆ ಈ ಚಿರತೆ ಮನೆಯೊಳಗಡೆ ನುಗ್ಗಿದೆ. ಇಡೀ ರಾತ್ರಿ ಕುಂಟ್ಲೂರೆಡ್ಡಿ ಲೇಔಟ್ ನ ರೌಂಡ್ಸ್ ಮಾಡಿದೆ. ಬೆಳಗ್ಗೆ ಯಾವಾಗ ಮನೆಯವರು ಬಾಗಿಲು ತೆಗೆದ್ರು ಒಳಗಡೆ ಬಂದ್ಬಿಟ್ಟಿದೆ. ಗಾಬರಿಗೊಂಡಂತಹ ಮನೆಯ ಮಾಲೀಕ ವೆಂಕಟೇಶ್ ಮನೆಯಿಂದ ಬೇಗನೆ ಹೊರಗಡೆ ಬಂದು ಲಾಕ್ ಮಾಡಿದ್ದಾರೆ. ಈ ಒಂದು ಚಿರತೆಯನ್ನ ನೋಡಲು ಕಿಕ್ಕಿರಿದಂತಹ ಜನ ಸುತ್ತಮುತ್ತಲಿನ ಕಟ್ಟಡಗಳ ಮೇಲೇರಿ ಕುಳಿತಿದ್ದಾರೆ. ವಿಷಯ ತಿಳಿದ ಕೂಡಲೇ ಜಿಗಣಿ ಪೊಲೀಸ್ನವರು ಸ್ಥಳಕ್ಕೆ ಬಂದಿದ್ದಾರೆ. ಜನರನ್ನ ನಿಯಂತ್ರಿಸುವಲ್ಲಿ ಹರಸಾಹಸ ಪಡ್ತಾ ಇದ್ದಾರೆ. ಇನ್ನು ಬನ್ನೇರುಘಟ್ಟದಿಂದ ಅರಣ್ಯಾಧಿಕಾರಿಗಳು ಬರಬೇಕು, ಈ ಚಿರತೆಯನ್ನ ಸುರಕ್ಷಿತವಾಗಿ ಸೆರೆ ಹಿಡಿಬೇಕು. ಇದು ಆಹಾರವನ್ನ ಅರಸಿ ಬಹುಶಃ ಇಲ್ಲಿಗೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಬನ್ನೇರುಘಟ್ಟದಿಂದ ಜಿಗಣಿಗೆ ಕೇವಲ ಐದು ಕಿಲೋಮೀಟರ್ಗಳ ಅಂತರದಲ್ಲಿ ಇರೋದ್ರಿಂದ ಸಹಜವಾಗಿಯೇ ಈ ಒಂದು ಚಿರತೆಗಳು ನಾಡಿನತ್ತ ಬರ್ತಾ ಇದೆ. ಬನ್ನೇರುಘಟ್ಟ ಅಭಯಾರಣ್ಯಕ್ಕೆ ಹೊಂದಿಕೊಂಡಂತೆ ಕಾಂಕ್ರೀಟ್ ಕಾಡಾಗಿ ಪರಿಣಮಿಸಿದೆ. ವನ್ಯಜೀವಿಗಳಿಗೆ ಕಾಡಿನಲ್ಲಿ ಆಹಾರ ಸಿಗದಿದ್ದಾಗ ಹೀಗೆ ನಾಡಿನತ್ತ ಹೆಜ್ಜೆ ಆಗ್ತವೆ. ಈ ಒಂದು ಚಿರತೆಯನ್ನ ಈಗ ಸುರಕ್ಷಿತವಾಗಿ ಸೆರೆ ಹಿಡಿಯುವುದೇ ಅರಣ್ಯ ಅಧಿಕಾರಿಗಳಿಗೆ ಸವಾಲಿನ ಪ್ರಶ್ನೆಯಾಗಿದೆ.
ಒಂದು ಅಡ್ಡ ಇಟ್ಟಿದ್ವಿ ಪ್ಲೇವುಡ್ ಶೀಟು. ಆ ಪ್ಲೇವುಡ್ ಶೀಟು ಡಮ್ ಅಂತ ಸೌಂಡ್ ಬಂತು. ಸೌಂಡ್ ಏನು ನಾಯಿಗೆ ಬಂತು ಅಂದ್ಕೊಂಡು ನಾನು ತಿಳ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಅದು ಚಿರತೆ ಅಂತ ಗೊತ್ತಾಯಿತು. ಚಿರತೆ ಅಂತ ಗೊತ್ತಾದ ತಕ್ಷಣ ಒಳಗಡೆಗೆ ರೂಮ್ ಒಳಗಡೆ ಹೋಯ್ತು. ರೂಮ್ ಒಳಗಡೆ ಹೋದ ತಕ್ಷಣ ವೈಫು ಕುತ್ಕೊಂಡು ಹಾಲು ಕುಡಿತಾಯಿದ್ರು ಕೆಳಗಡೆ. ನಾನು ಮ ಟಿ ಚೇರ್ ಮೇಲೆ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ ನ್ಯೂಸ್. ನಾನು ಎದುರುಗಡೆ ನೋಡಿದೆ. ನೋಡಿದ ತಕ್ಷಣ ಗೊತ್ತಾಯ್ತು ಅದು ಸೀದಾ ಬಂದು ನಮ್ಮ ಮುಂದೆ ಹೋಗಿ ರೂಮ್ ಒಳಗಡೆ ಹೋಗಿ ಬಾಗಿಲಿಂದ ಹೋಯ್ತು. ಅಷ್ಟು ನಾನು ಒಳಗಡೆ ಹೋಗಂಟ ಅದು ಒಳಗಡೆ ಹಿಂಗೆ ಹೋದ್ಮೇಲೆ ಬಾಗಿಲಿಂದ ಹೋದ್ಮೇಲೆ ನಾನು ಈಚೆ ಓಡಿ ಬಂದು ಚಿಲಕ ಹಾಕಿದ್ದೆ.